ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ನವರಾತ್ರಿಯ ಪರ್ವ ಸಂದರ್ಭದಲ್ಲಿ ತಿರುಪತಿ ತಿರುಮಲ ಶ್ರೀ ಶ್ರೀನಿವಾಸ ದೇವರ ದಿವ್ಯ ಸನ್ನಿಧಾನದಲ್ಲಿ ಅದ್ಧೂರಿಯಾಗಿ ನಡೆಯತಕ್ಕಂತಹ ಈ ಒಂದು ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಇವತ್ತು ಶ್ರೀನಿವಾಸ ದೇವರು ಗಜೋಪರಿ ರಾರಾಜಿಸ್ತಾ ಇದ್ದಾರೆ. ಗಜ ಎಂಬುದು ಜಗತ್ತಿನ ಒಂದು ಪ್ರತೀಕ. ಭಗವಂತ ಜಗತ್ತಿನ ಅಧೀಶ, ಹಾಗಾಗಿ ಅವನು ಗಜದ ಮೇಲೆ ಏರಿ ಬರುವುದು ಅದು ಅವನ ಜಗನ್ನಿಯಾಮಕತ್ವವನ್ನು ಎತ್ತಿ ತೋರಿಸ್ತಾ ಇದೆ. ಜಗದಧೀಶ ಇವತ್ತು ಗಜಾಧೀಶನಾಗಿ ಭಕ್ತರ ಮುಂದೆ ಕಾಣಿಸ್ತಾ ಜಗತ್ಪಾಲಕನಾಗಿ ಜಗತ್ತನ್ನು ಅನುಗ್ರಹಿಸೋಕ್ಕೋಸ್ಕರ ಬರ್ತಾ ಇದ್ದಾನೆ. ಈ ಸುವರ್ಣ ಮಹೋತ್ಸವದಲ್ಲಿ ಈ ಒಂದು ಗಜಾಧಿಪತಿಯಾಗಿ ಬರತಕ್ಕಂತಹ ಶ್ರೀನಿವಾಸನ ಕೃಪಾದೃಷ್ಟಿ ಅದು ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.
ವಿಶೇಷವಾಗಿ ಈ ಬ್ರಹ್ಮೋತ್ಸವವನ್ನು ನಡೆಸುವವನೇ ಸಾಕ್ಷಾತ್ ಭಗವಂತ. ಕಣ್ತುಂಬ ಶ್ರೀನಿವಾಸನ ದರ್ಶನವನ್ನು ಮಾಡುವ ಸದವಕಾಶ ಒದಗಿ ಬಂದಿದೆ. ಗಜವಾಹನನಾಗಿ ಶ್ರೀನಿವಾಸ ಇವತ್ತು ನಮಗೆ ದರ್ಶನವನ್ನು ನೀಡ್ತಾ ಇದ್ದಾನೆ. ಎಲ್ಲ ಭಕ್ತರೂ ಒಕ್ಕರಳಿನಿಂದ ಆ ಶ್ರೀನಿವಾಸನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾಲ್ಕು ದಾಡೆಗಳನ್ನು ಹೊಂದಿದ ಅತ್ಯುತ್ತಮವಾದ ಗಜ ಇದು. ಇಂದ್ರದೇವರ ವಾಹನ ಅಂತ ಕರೆಸ್ಕೊಳ್ತಕ್ಕಂಥ ಐರಾವತ ಏನಿದೆ, ಆ ಐರಾವತ ಎಂಬ ಗಜವನ್ನು ನಾವು ಇವತ್ತು ಭಾವಿಸ್ಕೊಳ್ಬೋದು. ಅಂತಹ ಗಜವನ್ನೇರಿ ಭಗವಂತನಾದ ಶ್ರೀನಿವಾಸ ನಮಗೆ ದರ್ಶನವನ್ನು ನೀಡ್ತಾ ಇದ್ದಾನೆ. ಅದೆಷ್ಟು ಅಲಂಕಾರಗಳು ಕಣ್ತುಂಬ ನೋಡಬಹುದು. ಒಂದೇ ಎರಡೇ ಸಕಲ ವಿಧವಾದ ಅಲಂಕಾರಗಳಿಂದ ಕಂಗೊಳಿಸ್ತಾ ಇದ್ದಾನೆ ಭಗವಂತನಾದ ಶ್ರೀನಿವಾಸ. ತಾನು ಮೂಲ ರೂಪದಲ್ಲಿ ಯಾವ ರೀತಿ ಇದ್ದಾನೋ ಅದೇ ರೀತಿಯಲ್ಲಿ ಇವತ್ತು ನಮಗೆ ದರ್ಶನವನ್ನು ನೀಡ್ತಾ ಇದ್ದಾನೆ. ಸೊಂಟದ ಮೇಲೆ ಒಂದು ಕೈಯನ್ನು ಇಟ್ಟಿದ್ದಾನೆ, ಮತ್ತೊಂದು ಕೈಯನ್ನು ತನ್ನ ಪಾದಗಳಿಗೆ ತೋರಿಸ್ತಾ ಇದ್ದಾನೆ. ಶಂಖಚಕ್ರಗಳನ್ನು ಎರಡು ಕೈಗಳಲ್ಲಿ ಶ್ರೀನಿವಾಸ ಧಾರಣೆಯನ್ನು ಮಾಡಿದ್ದಾನೆ.
ವಾದಿರಾಜ ಶ್ರೀಮಚ್ಚರಣರು ತಿಳಿಸಿದಂತೆ ಯೇ ಶಂಖಚಕ್ರೋಜ್ವಲ ಬಾಹುಯುಗ್ಮಾ ಸ್ವಾಂಘ್ರಿಂ ಭಜಂತೆ ಭವಸಿಂಧುರೇಷಾಂ ಕಟಿಪ್ರಮಾಣಸ್ಥಿತಿ ವೆಂಕಟೇಶ ಸ್ಫುಟೀಕರೋತ್ಯತ್ಮಕರಾಂಬುಜಾತೈಹಿ ಅಂತ ಶ್ರೀನಿವಾಸನನ್ನ ಕಂಡಾಗ ಈ ರೀತಿಯ ವರ್ಣನೆಯನ್ನು ಮಾಡ್ತಾರೆ. ಪುರಾಣಗಳಲ್ಲಿ ಇದೇ ರೀತಿಯಾದ ವರ್ಣನೆಯನ್ನು ನಾವು ಕಾಣ್ತೇವೆ. ಅದರಂತೆ ಶ್ರೀನಿವಾಸನನ್ನ ವಾದಿರಾಜ ಗುರುಗಳು ಇಲ್ಲಿ ಬಂದಾಗ ಏನು ವರ್ಣನೆಯನ್ನು ಮಾಡಿದವು, ಆ ವರ್ಣನೆ ಅದಕ್ಕೊಪ್ಪುವಂತೆ ಇವತ್ತು ಶ್ರೀನಿವಾಸ ಅದೇ ರೀತಿಯಾಗಿ ನಮಗೆ ದರ್ಶನವನ್ನು ನೀಡುತ್ತಾ ಇದ್ದಾನೆ. ತನ್ನೆರಡು ಕೈಗಳಲ್ಲಿ ಶಂಖಚಕ್ರಗಳನ್ನು ಧಾರಣೆ ಮಾಡಿಕೊಂಡಿದ್ದಾನೆ. ಇದು ನನ್ನ ಚಿಹ್ನೆಗಳು ಅಂತ ಜಗತ್ತಿಗೆ ಶ್ರೀನಿವಾಸ ಸಾರಿ ಸಾರಿ ಹೇಳ್ತಾ ಇದ್ದಾನೆ. ಇದು ಭಗವದ್ಭಕ್ತರ ಚಿಹ್ನೆಗಳು. ಯಾರು ಬೇಕಾದರೂ ಶಂಖಚಕ್ರಗಳನ್ನು ಧಾರಣೆ ಮಾಡಬಹುದು. ತಮ್ಮ ಭುಜಯುಗಗಳಲ್ಲಿ ಶಂಖಚಕ್ರಗಳನ್ನು ಧಾರಣೆ ಮಾಡಿಕೊಳ್ಳಿ, ತಮ್ಮ ಮುಖದಲ್ಲಿ ಶಂಖಚಕ್ರಗಳನ್ನು ಧಾರಣೆ ಮಾಡಿಕೊಳ್ಳಬಹುದು ಬೇಕಾದರೆ. ಹಾಗೆ ಮಾಡಿಕೊಂಡು ಭಕ್ತನಾದ ವ್ಯಕ್ತಿ ನೇರವಾಗಿ ನನ್ನ ಬಳಿಗೆ ಬರಲಿ. ಬಂದ ವ್ಯಕ್ತಿ ನನಗೆ ಶರಣಾಗತನಾಗಿ ನನ್ನ ಪಾದಗಳಿಗೆ ತನ್ನ ಶಿರವನ್ನು ಅರ್ಪಿಸಲಿ. ಅಂತಹ ವ್ಯಕ್ತಿ ಈ ಸಂಸಾರ ಎಂಬ ದೊಡ್ಡ ಏನು ಸಾಗರ ಇದೆ, ಈ ಸಾಗರದಲ್ಲಿ ಮುಳುಗಿ ಮುಳುಗಿ ನಾನಾ ವಿಧವಾದ ಕಷ್ಟಗಳನ್ನು ಅನುಭವಿಸೋದಕ್ಕೆ ನಾನು ಅವಕಾಶವನ್ನು ಕೊಡುವುದಿಲ್ಲ. ಶಂಖಚಕ್ರಗಳು ಒಂದು ದೃಷ್ಟಿಯಲ್ಲಿ ಭಗವದ್ಭಕ್ತರ ಸಂಕೇತ. ಭಗವಂತ ಶಂಖ
ನತಂಚರಹರ ನವ್ಯ ಗುಣಾಕರ ನಾರದ ಗಾನ ವಿಲೋಲ. ನತಂಚರಹರ ನವ್ಯ ಗುಣಾಕರ ನಾರದ ಗಾನ ವಿಲೋಲ. ನಾರದ ಗಾನ ವಿಲೋಲ. ನಾರಾಯಣ ಗೋವಿಂದ ಜಯ ಜಯ ಪರತರ ಪರಮಾನಂದ. ನಾರಾಯಣ ಗೋವಿಂದ ಜಯ ಜಯ ಪರತರ ಪರಮಾನಂದ.